ನಮಸ್ಕಾರ ಗೆಳೆಯರೇ, ಇವತ್ತು big boss season ಹತ್ತು ಸ್ಪರ್ಧಿಗಳ ಹೆಸರು ಹೇಳುತ್ತೇನೆ. ಮೊಟ್ಟಮೊದಲಿಗೆ ವಿನಾಯವರು ಬರುತ್ತಾರೆ. ಏಕೆಂದರೆ ವಿನಾಯವರು ಎಲ್ಲಾ ಟಾಸ್ಕ್ಗಳನ್ನು ತುಂಬಾ ಚೆನ್ನಾಗಿ ಆಡಿಕೊಂಡು ಬಂದಿದ್ದಾರೆ ಮತ್ತು ಎಲ್ಲರೂ ಜೊತೆ ನೇರವಾಗಿ ಮಾತನಾಡಿದ್ದಾರೆ. ತಮಗೆ ಕೊಟ್ಟಿರುವ ಕೆಲಸವನ್ನು ಚೆನ್ನಾಗಿ ಮಾಡಿಕೊಂಡು ಬಂದಿದ್ದಾರೆ. ಹೆಚ್ಚು ಜಗಳವಾಡಿ ತುಂಬಾ ಕಾಂಟ್ರವರ್ಸಿ ಮಾಡಿಕೊಂಡಿದ್ದರು. ಇವರು ನೇರವಾಗಿ ಮಾತನಾಡುವುದರಿಂದ ಎಲ್ಲರೂ ಇವರ ಜೊತೆ ಜಗಳವಾಡಿಕೊಂಡಿದ್ದಾರೆ. ವಿನಯವರು ತಮ್ಮ ಆಟದ ಮೇಲೆ ತುಂಬಾ ಭರವಸೆಯು ಹೊಂದಿದ್ದಾರೆ. ಕಾರಣದಿಂದ ವಿನಯವರನ್ನು ಜನ ಇಷ್ಟ ಪಡುತ್ತಿದ್ದಾರೆ. ವಿನಯವರು ಟಾಪ್ ಫೈನಲ್ ಬರುವುದು ನೂರಕ್ಕೆ ನೂರರಷ್ಟು ಸತ್ಯ. ಮತ್ತು ಎರಡನೆಯವರಾಗಿ ಕಾರ್ತಿಕ್ ಅವರು ಬರಬಹುದು. ಕಾರ್ತಿಕ್ ಅವರು ಕೂಡ ಬಿಗ್ ಬಾಸ್ ನೀಡುವ ಎಲ್ಲಾ ಆಟಗಳನ್ನು ಚೆನ್ನಾಗಿ ಆಡಿದ್ದಾರೆ ಮತ್ತು ಮನೆಯಲ್ಲಿರುವ ಎಲ್ಲರ ಜೊತೆ ಚೆನ್ನಾಗಿ ಮಾತನಾಡಿಕೊಂಡಿದ್ದಾರೆ. ಎಲ್ಲಾ ಆಟಗಳನ್ನು ತಮ್ಮ ಕೊಡುಗೆಗಳನ್ನು ನೀಡಿದ್ದಾರೆ. ಇವರು ಯಾರ ಜೊತೆಯೂ ಸುಮ್ಮನೆ ಜಗಳವಾಡುವುದಿಲ್ಲ. ಇವರು ಎಲ್ಲಾ ಆಟಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಆಟ ಆಡುತ್ತಾರೆ. ಈ ಕಾರಣಗಳಿಂದ ಜನರು ಇವರನ್ನು ಸಹ ತುಂಬಾ ಚೆನ್ನಾಗಿ ಇಷ್ಟಪಡುತ್ತಾರೆ. ಬಿಗ್ ಬಾಸ್ ಮನೆಯ ಆಟಗಳನ್ನು ಬಹಳ ಚೆನ್ನಾಗಿ ಅರ್ಥಮಾಡಿಕೊಳ್ಳುವ ಏಕೈಕ ವ್ಯಕ್ತಿಯಾಗಿದ್ದಾರೆ. ಇವರು ಆಟ ಕೇಳಿದರೆ ಆಟದಲ್ಲಿ ಚೆನ್ನಾಗಿ ಆಡಿ ಗೆಲ್ಲುತ್ತಾರೆ. ಇವರು ಕೂಡ ಟಾಪ್ ಫೈನಲ್ ಬರುವುದು ನೂರಕ್ಕೆ ನೂರರಷ್ಟು ಸತ್ಯ. ಮತ್ತೆ ಮೂರನೆಯವರಾಗಿ ಸಂಗೀತ ಅವರು ಬರಬಹುದು. ಏಕೆಂದರೆ ಸಂಗೀತ ಅವರು ಹುಡುಗಿಯಾಗಿದ್ದರೂ ಸಹ ಎಲ್ಲವನ್ನೂ ಎದುರಿಸಿಕೊಂಡು ಬಂದಿದ್ದಾರೆ. ಇವರು ಎಲ್ಲರೊಡನೆ ಹೆಚ್ಚು ಮಾತನಾಡುವುದಿಲ್ಲ, ಆದರೂ ಸಹ ಜನ ಇವರನ್ನು ಇಷ್ಟಪಡುತ್ತಿದ್ದಾರೆ. ತಮಗೆ ಅನ್ನಿಸಿದ ರೀತಿಯಲ್ಲಿ ಆಡಿಕೊಂಡು ಬಂದಿದ್ದಾರೆ. ಸಂಗೀತ ಅವರು ಯಾರೊಬ್ಬರ ಮೇಲೂ ನಂಬಿಕೆ ಇಟ್ಟುಕೊಂಡು ಬಂದಿಲ್ಲ. ಅವರಿಗೆ ಯಾವ ರೀತಿ ಬೇಕು ಆ ರೀತಿಯಲ್ಲಿ ಆಟಗಳನ್ನು ಆಡಿಕೊಂಡು ಗೆಲ್ಲುತ್ತಿದ್ದಾರೆ. ತಮಗೆ ಸಿಗಬೇಕಾಗಿರುವುದಕ್ಕೆ ಹೆಚ್ಚು ವಾದ ಮಾಡಿ ಅದನ್ನು ಗೆದ್ದುಕೊಳ್ಳುತ್ತಾರೆ. ಇವರು ಸಹ ನೇರವಾಗಿ ಮಾತನಾಡುವುದರಿಂದ ಹೆಚ್ಚು ಜಗಳ ಮಾಡಿಕೊಂಡು ಬಂದಿದ್ದಾರೆ. ಇವರು ಕೂಡ ಟಾಪ್ ಕೈಯಲ್ಲಿ ಬರುವುದು ನೂರಕ್ಕೆ ನೂರು ಸತ್ಯ. ಮತ್ತು ನಾಲ್ಕನೆಯವರಾಗಿ ಪ್ರತಾಪ್ ಅವರು ಬರಬಹುದು. ಏಕೆಂದರೆ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಪ್ರತಾಪ ಅವರು ಸುಮ್ಮಸುಮ್ಮನೆ ಎಲ್ಲರ ಜೊತೆ ಮಾತನಾಡುವುದಿಲ್ಲ. ಅವರು ಯಾರ ಜೊತೆಯಾದರೂ ಮಾತನಾಡಿದರೆ ಅದರಿಂದ ಅವರಿಗೆ ಅನುಕೂಲವಾಗಬೇಕು ಆ ರೀತಿ ಮಾತನಾಡುತ್ತಾರೆ. ಇವರು ಜನರ ಮನಸ್ಸನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡು ಬಂದಿದ್ದಾರೆ. ಇವರು ಏನೇ ಮಾಡಿದರು ಮತ್ತು ಏನು ಮಾಡದಿದ್ದರೂ ಜನ ಇವರನ್ನು ಇಷ್ಟಪಡುತ್ತಿದ್ದಾರೆ. ಪ್ರತಾಪ್ ಅವರಿಗೆ ಚೆನ್ನಾಗಿ ತಿಳಿದಿದೆ ಜನರು ಹೆಚ್ಚು ಮಾಡುತ್ತಾರೆ, ನಾನು ಏನು ಮಾಡುತ್ತಿದ್ದರೂ ಜನ ನನ್ನನ್ನು ಗೆಲ್ಲಿಸುತ್ತಾರೆ ಎಂದು ಪ್ರತಾಪ್ ಅವರು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಪ್ರತಾಪ್ ಅವರು ಹೆಚ್ಚು ಮಾತನಾಡುವುದಿಲ್ಲ ಮತ್ತು ತಮಗೆ ಇಷ್ಟ ಬಂದ ರೀತಿ ಆಟಗಳನ್ನು ಆಡಿ ಗೆಲ್ಲುತ್ತಾರೆ.
Prathap ಅವರು ಕೂಡ ಟಾಪ್ನಲ್ಲಿ ಬರುವುದು ಸತ್ಯ. ಮತ್ತು ಕೊನೆಯದಾಗಿ ಅಥವಾ ಐದು ನೇಯವರಾಗಿ ಬರುವುದು ವರ್ತೂರು ಸಂತೋಷವಾಗಿರುತ್ತಾರೆ. ಏಕೆಂದರೆ varthuru Santhosh ಅವರು ತುಂಬಾ ಚೆನ್ನಾಗಿ ಮಾತನಾಡುವುದನ್ನು ಕಲಿತಿದ್ದಾರೆ. ಇವರು ಎಲ್ಲಿ ಎಷ್ಟು ಬೇಕೋ ಅಷ್ಟೇ ಮಾತನಾಡುತ್ತಾರೆ ಮತ್ತು ಸುಮ್ಮನೆ ಜಗಳವಾಡುವುದಿಲ್ಲ. ಇವರು ಹಳ್ಳಿಕಾರ್ ಹಸುವನ್ನು ಇಷ್ಟಪಡುವುದರಿಂದ ಜನ ಇವರನ್ನು ತುಂಬಾ ಇಷ್ಟಪಡುತ್ತಿದ್ದಾರೆ. ಟಿಕೆಟ್ ಟು ಫೈನಲ್ ಟಾಸ್ಕ್ಗಳಲ್ಲಿ ಸಂತೋಷ ತುಂಬಾ ಚೆನ್ನಾಗಿ ಹಾಡಿಕೊಂಡು ಗೆಲ್ಲುತ್ತಿದ್ದಾರೆ. ಇವರಿಗೆ ಹೊರಗಡೆ ತುಂಬಾ ಜನ ಅಭಿಮಾನಿಗಳಿರುವುದರಿಂದ ಹೆಚ್ಚು ವೋಟ್ಗಳನ್ನು ಪಡೆದುಕೊಳ್ಳುತ್ತಾರೆ. ಸಂತೋಷ ಅವರು ಮೊದಲು ಮೊದಲು ಚೆನ್ನಾಗಿ ಆಟ ಆಡುತ್ತಿರಲಿಲ್ಲ, ಆದರೆ ಕೊನೆ ಕೊನೆಯಲ್ಲಿ ಚೆನ್ನಾಗಿ ಆಟ ಆಡಲು ಶುರು ಮಾಡಿದ್ದಾರೆ. ಮತ್ತು ಇವರು top 5 ನೂರಕ್ಕೆ ನೂರರಷ್ಟು ಸತ್ಯ. ಗೆಳೆಯರೇ, ಇದು ನಾನು ಊಹಿಸಿರುವ ಸ್ಪರ್ಧಿಗಳಾಗಿರುತ್ತಾರೆ. ನಿಮ್ಮ ಪ್ರಕಾರ top 5 ಕಂಟೆಸ್ಟೆಂಟ್ಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.